ಅಮಿತ್ ಇಟ್ಕೋಬೇಕು ಒಬ್ಬ ಮೇಲೆ ಈ ದೇಶದ ಗ್ರಹ ಸಚಿವಲ್ಲಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ ಯಾವುದೇ ನೈತಿಕ ಹಕ್ಕು ನಿಮಗಿಲ್ಲ ಅದಕ್ಕಾಗಿ ಕೆರ್ನಾಳ್ ಮತಕ್ಷೇತ್ರದಿಂದ ಒಟ್ಟಿದ್ರೆ ಇವತ್ತು ಈ ಭಾರತ ಹಿಂದುಳಿದ ರಾಷ್ಟ್ರ ಆಗಿ ಉಳಿತಾ ಇರಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅದೇ ರೀತಿಯಾಗಿ ಬಾಬಾ ಸಾಹೇಬರು ಬರೀ ಒಂದೇ ಜನಾಂಗಕ್ಕೆ ಒಂದೇ ಸಮುದಾಯಕ್ಕೆ ಸೀಮಿತವಾದಂತಹ ನಾಯಕರಲ್ಲ ಇಡೀ ಅಖಂಡ ಭಾರತಕ್ಕೆ ಒಂದು ಪ್ರಬುದ್ಧವಾದಂತಹ ಸಂವಿಧಾನವನ್ನು ರೂಪಿಸಿಕೊಟ್ಟಿದ್ದಾರೆ ಇಡೀ ಭಾರತಕ್ಕೆ ಈ ಸಂವಿಧಾನವನ್ನು ಇಡೀ ಜೀವನದಲ್ಲ ಸಿಟಿ ರವಿ ಅವರು ಏನ್ ಮಾತಾಡ್ರು ತಾಯಿ ಅಂದ್ರೆ ಏನು ತಿಳ್ಕೋದರೆ ಆಪ್ಲಗತ್ತು ಅವನು ಕೊಟ್ಟಿದ್ವಿ ತಾಯಿ ಒಟ್ಟಿಲೆ ಮಗ ಇರ್ಬೋದು ಅತಿ ತಂಗಿಯಾರ ಇರ್ಬೋದು ಅವನಿಗೆ ಎಲ್ಲರೂ ತಾಯಿ ತಾಯಿ ಸ್ಥಾನದಾಗ ಮಕ್ಕಳಿಗೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ತಾಯಿ ಅಂತ ತಿಳ್ಕೊಬೇಕಾಗತ್ತೀನಿ ಯಾಕಂತಂದ್ರೆ ಇಲ್ಲಿ ಇವತ್ತು ಮಹಿಳೆಯರು ಲಕ್ಷ್ಮೀ ಹಬ್ಬಲ್ಕರ್ ಅವರಿಗೆ ಮಾತಾಡಿ ಸಲುವಾಗಿ ಇಷ್ಟು ಮಹಿಳೆಯರು ಕೂಡ ಅದಕ್ಕಾಗಿ ಚಪ್ಪಲಿ ಚಪ್ಪಲ್ ತುರ್ಕ ನೋಡಿದ್ರೆ ಎಲ್ಲರೂ ಚಿತ್ರೀರವರಿಗೆ ಈಗಲೇ ಅವರು ರಾಜೀನಾಮೆ ಕೊಡ್ಬೇಕು ಏನೇ ರಾಜೀನಾಮೆ ಕೊಡದಿದ್ರೆ ಇನ್ನು ಮುಂದೆ ಪ್ರತಿಭಟನೆ ಉದ್ದೇಶ ಇವತ್ತಿನ ದಿನ ಉದ್ದೇಶ ಮೊನ್ನೆ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಭಾಳ ಹದುರವಾಗಿ ಮಾತಾಡಿದರು ಅದರ ಸಲುವಾಗಿ ನಮ್ಮಲ್ಲಿ ನಮ್ಮ ಒಂದು ಕ್ಷೇತ್ರ ಅಲ್ಲ ರಾಜ್ಯಾದ್ಯಂತ ಇವತ್ತಿಗೆ ಹೋರಾಟ ಯಾಕೆ ಯಾಕೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಹಕ್ಕನ್ನು ಕೊಟ್ಟವರು ಸಂವಿಧಾನ ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕಂದ್ರೆ ಯಾಕಂದರೆ ಅಂಥವ್ರು ಏನು ಅಂತ ಎಲ್ಲ ಜನ ರೊಚ್ಚಿಗಿದ್ದರು ಹಿಂದಿನ ನಿರ್ಮಾಣದಾಗ ಬಿ ಜೆ ಪಿಗೆ ಒಂದು ಓಟ್ ಆಗಂಗಿಲ್ಲ ನಮ್ಮ ಜನ ಯಾಕೆ ಆಗಂಗಿಲ್ಲ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಲ್ಲ ಹಗಿರವಾಗಿ ಮಾತಾಡ್ಯಾರ ಅದಕ್ಕೆ ಕೂಡಲೇ ಅವರು ರಾಜೀನಾಮೆ ಹೇಳಿ ನಾವು ಆಗ್ರಹ ಮಾಡ್ತೀವಿ ಖಂಡನೆ ಮಾಡ್ತೀವಿ ಚಳಿಗಾಲದ ಅದೇ ಅಧಿವೇಶನದೊಳಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕುರಿತು ಸಿ ಟಿ ಅವರು ಮಾತಾಡಿದಂಥ ಹೇಳಿಕೆಗೆ ತಮ್ಮ ಪ್ರತಿಕ್ರಿಯೆ ಸರ್ ನೋಡಿರಿ ಸಿ ಟಿ ಅವರು ಮಾತಾಡಿದ್ರು ವಿಚಾರ ಮಾಡಿರಿ ನೀವು ಅಂತಲ್ಲ ಮೀಡಿಯಾದವರು ಕರೆಕ್ಟಾಗಿ ಇದನ್ನು ಮಾಡಬೇಕು ನೀವು ಯಾಕಂದ್ರೆ ತಪ್ಪು ಮಾಡಿದ್ರು ಸಿಟಿ ರವಿ ಅವರು ಓಡಾಡು ಮಾಡಾಕ್ತಾರೆ ಅವ್ರು ಸಿಟಿ ಸಿಟಿ ರವಿಯವ್ರನ್ನ ಎತ್ತೆ ವಿಚಾರ ಮಾಡಾರೆ ಒಬ್ಬ ಹೆಣ್ಣು ಮಕ್ಕಳಿಗೆ ಎಂಥ ಬಾ ಎಂಥ ವರ್ಡ್ ಯೂಸ್ ಮಾಡ್ಯಾರಂದ್ರೆ ಅದು ನಮಗನ್ಸ್ತದೆ ಅವನಿಗೂ ತಾಯಿ ತಂಗಿ ಮಗಳು ಅದಾರಲ್ಲ ಗೊತ್ತಿಲ್ಲ ಯಾಕಂದ್ರೆ ಅವೊಂದು ಹೊಟ್ಟಿದ್ದು ತಾಯಿ ಹೊಟ್ಟಿಲಿನ ಅದನ್ನ ತಲೆಗೆ ಇಟ್ಕೊಳ್ಬೇಕು ಯಾರೋ ಹೆಣ್ಣು ಮಕ್ಕಳಿಗೆ ಮಾತಾಡ್ಬೇಕಾರೆ ಇವತ್ತು ಗಂಗಾ ತಾಯಿ ಭೂಮ ತಾಯಿ ಎಲ್ಲರಿಗೂ ತಾಯಿ ಅಂತ ಹೆಸರಿಟ್ಟಾರ ಯಾಕಿಟ್ಟಾರು ಹೆಣ್ಣು ಮಗಳಿಗೆ ಇರುವಂಥ ಗೌರವ ಅವರು ಪಕ್ಷದಾಗಿಲ್ಲ ಇವ ಮುಂದಿನ ನಿರ್ಮಾಣದಾಗ ಅವ್ರಿಗೆ ಬಿ ಅವ್ರಿಗೆ ಅವರಿಗೆ ತಕ್ಕ ಪಾಠ ಹೆಣ್ಣು ಮಕ್ಕಳಿಗೆ ಕಳಿಸ್ತಾರಂತೇಳಿ ನಾ ಆತ್ಮವಿಶ್ವಾಸ ಹೇಳೋಕ್ಕೆ ಇಷ್ಟಪಡ್ತೀನಿ